ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು 92 ಪಾಯಿಂಟ್ಸ್ ಅಥವಾ 0.41% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರಲ್ಲೂ ಸ್ವಲ್ಪ ಡೌನ್ ಅಲ್ಲಿ ಓಪನ್ ಆಯ್ತು, ಆನಂತರ ಪಾಸಿಟಿವ್ ಕೂಡ ಆಯ್ತು ಮಾರ್ಕೆಟ್. ಅಪ್ ಟು ನೀವು ಇಲ್ಲಿ ನೋಡಬಹುದು 1.5-2 ಗಂಟೆ ಸುಮಾರುವರೆಗೂ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಬಟ್ 2 ಗಂಟೆ ನಂತರ ನೋಡಬಹುದು ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಓವರ್ ಆಲ್ 92 ಪಾಯಿಂಟ್ಸ್ ಅಥವಾ 0.4% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಮ್ಮ ನಿಫ್ಟಿ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು 217 ಪಾಯಿಂಟ್ಸ್ ಅಥವಾ 0.29% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೇಮ್ ಪರ್ಫಾರ್ಮೆನ್ಸ್, ಎಸ್ಪೆಷಲಿ 2 ಗಂಟೆ ನಂತರ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಯಾವಾಗ ಯುರೋಪಿಯನ್ ಮಾರ್ಕೆಟ್ಸ್ ಓಪನ್ ಆಯ್ತು ಅಲ್ಲಿಂದ ಸ್ವಲ್ಪ ಪ್ರೆಷರ್ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕಂದ್ರೆ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಪ್ರೆಷರ್ ಅಲ್ಲೇ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಏಷ್ಯನ್ ಮಾರ್ಕೆಟ್ಸ್ ಅನ್ನ ನೋಡಿದ್ವಿ, ಅಲ್ಲೂ ಕೂಡ ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇತ್ತು. ಗ್ಲೋಬಲ್ ಕ್ಯೂಸ್ ಅಷ್ಟೇನು ಬಿಗ್ ಪಾಸಿಟಿವ್ ಇರಲಿಲ್ಲ. ಜೊತೆಗೆ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಇವತ್ತು ಡೌನ್ ಆಗಿದೆ. ಅದೆಲ್ಲವೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ 1.5% ಡೌನ್ ಫಾಲ್ ಇದೆ. ನಿಫ್ಟಿ 100 ಅಲ್ಲಿ 0.59% ಡೌನ್ ಇದೆ. ನಿಫ್ಟಿ 200 0.75% ಡೌನ್ ಇದೆ. ನಿಫ್ಟಿ 500 0.87% ಡೌನ್ ಇದೆ. ಅಂದ್ರೆ 0.4 ಇಂದ 1.5% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ. ಡೀಸೆಂಟ್ ಕರೆಕ್ಷನ್ ಮತ್ತೊಮ್ಮೆ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಗುರುವಾರ ಹಾಗೂ ಬುಧವಾರದ ಒಳ್ಳೆ ರಿಕವರಿಯ ನಂತರ ಇವತ್ತು ಅಗೈನ್ ಡೌನ್ ಟ್ರೆಂಡ್ ಗೆ ನಮ್ಮ ಮಾರ್ಕೆಟ್ ಹೋಗಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಅಲ್ಲೂ ಕೂಡ 1.5% ಡೌನ್ ಫಾಲ್ ಇದೆ. ಮಿಡ್ ಕ್ಯಾಪ್ 15 ಅಲ್ಲಿ, ಮಿಡ್ ಕ್ಯಾಪ್ 100 ಅಲ್ಲಿ ಇಲ್ಲೂ ಕೂಡ 1.5% ಡೌನ್ ಇದೆ. ನಂತರ ಮಿಡ್ ಕ್ಯಾಪ್ 150 ಇಲ್ಲೂ ಕೂಡ ನಿಯರ್ಲಿ 1.5% ಡೌನ್ ಇದೆ. ಓವರ್ ಆಲ್ ಮಿಡ್ ಕ್ಯಾಪ್ ಅಲ್ಲಿ 1.5% ಡೌನ್ ಫಾಲ್ ಇದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ಸ್ಮಾಲ್ ಕ್ಯಾಪ್ 100 ಅಲ್ಲಿ ನಿಯರ್ಲಿ 2% ಡೌನ್ ಫಾಲ್ ಇದೆ. ನಂತರ ಸ್ಮಾಲ್ ಕ್ಯಾಪ್ 15 ಅಲ್ಲಿ 2% ಡೌನ್ ಫಾಲ್ ಇದೆ. ಹಾಗೆ ಸ್ಮಾಲ್ ಕ್ಯಾಪ್ 250 ನಲ್ಲಿ 1.9% ಡೌನ್ ಫಾಲ್ ಇದೆ. ಅಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಅಂಡ್ ಲಾರ್ಜ್ ಕ್ಯಾಪ್ ಗೆ ಹೋಲಿಸಿದ್ರೆ ಇವತ್ತು. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ನೋಡಿದರೆ ಇಲ್ಲೂ ಕೂಡ ನೋಡಬಹುದು 2.5% ಡೌನ್ ಫಾಲ್ ಇದೆ. Overall small cap, micro cap ಎರಡು ಕೂಡ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಅನ್ನ ಕಂಡು. ಇನ್ನು ಮಿಡ್ ಕ್ಯಾಪ್ ಕೂಡ 1.5% ಡೌನ್ ಫಾಲ್ ಅನ್ನ ಕಾಣ್ತು. ಓವರ್ ಆಲ್ ಮತ್ತೊಮ್ಮೆ ಡಿಸೆಂಟ್ ಕರೆಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದವೆ ಅಂತ ನೋಡಿದರೆ ಬ್ಯಾಂಕ್ಸ್ ಅಲ್ಲಿ 0.58% ಡೌನ್ ಇದೆ. Auto more than 1% down ಆಗಿದೆ. ಫೈನಾನ್ಷಿಯಲ್ ಸರ್ವಿಸಸ್ 0.34% ಡೌನ್ ಇದೆ. ಹಾಗೆ FMCG ನಲ್ಲಿ 0.2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. IT ನಿಯರ್ಲಿ 0.5% ಡೌನ್ ಆಗಿದೆ. ಮೀಡಿಯಾ ಕೂಡ ಡೌನ್ ಇದೆ. ಮೆಟಲ್ 0.86% ಡೌನ್ ಆಗಿದೆ. ಫಾರ್ಮಾ 0.6% ಡೌನ್ ಆಗಿದೆ. PSU ಬ್ಯಾಂಕ್ಗಳಲ್ಲಿ 1.86% ಡೌನ್ ಆಗಿದೆ. ಪ್ರೈವೇಟ್ ಬ್ಯಾಂಕ್ 0.58% ಡೌನ್ ಆಗಿದೆ. ರಿಯಾಲ್ಟಿ 2% ಡೌನ್ ಆಗಿದೆ ಇವತ್ತು. ಹೆಲ್ತ್ ಕೇರ್ 0.63% ಡೌನ್ ಆಗಿದೆ. ಹಾಗೆ ಕನ್ಸ್ಯೂಮರ್ ಡ್ಯೂರಬಲ್ಸ್ 1.76% ಡೌನ್ ಆಗಿದೆ. Oil and gas 1.9% down ಆಗಿದೆ. ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ, ಅಂಡ್ ರಿಯಾಲ್ಟಿನಲ್ಲೂ ಕೂಡ. ಹಾಗೆ PSU banks ಅಲ್ಲೂ ಕೂಡ ನಿಯರ್ಲಿ 2% ವರೆಗೂ ಡೌನ್ ಫಾಲ್ ಇದೆ. FMCG ಮಾತ್ರ ಇವತ್ತು ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ ಯಾವುದೇ ಇಂಡೆಕ್ಸ್ ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿಲ್ಲ. ಎಲ್ಲನೂ ಕೂಡ ನೆಗೆಟಿವ್ ಟ್ರೆಂಡ್ ಅಲ್ಲಿ ಕಂಟಿನ್ಯೂ ಆಗಿದ್ದಾವೆ ಅಂತ ಹೇಳ್ಬೋದು ಇವತ್ತು ಕೂಡ. ಹಾಗೆ ಈ ರೀತಿ ಮತ್ತೆ ಡೌನ್ ಟ್ರೆಂಡ್ಗೆ ಹೋಗ್ಲಿಕ್ಕೆ ಕಾರಣ ಏನಾದ್ರೂ ಇದೆಯಾ? ಅದಕ್ಕೆ ನಾವು ಬರೋದಾದ್ರೆ ಖಂಡಿತ ಒಂದಲ್ಲ ಒಂದು ಕಾರಣಗಳಂತೂ ಈಗ ಇದ್ದೇ ಇದೆ. Especially trade war. ಎಷ್ಟು ದಿನ ಟ್ರೇಡ್ ವಾರ್ ನಡೆದ್ರೆ ಅದು ಚೈನಾ ಹಾಗೂ ಅಮೆರಿಕಾದ ನಡುವೆ ಜಾಸ್ತಿ ಪ್ರಮಾಣದಲ್ಲಿ ಇರ್ತಾ ಇತ್ತು. ಬಟ್ ಈಗ ಟ್ರಂಪ್ ಅಣ್ಣನ ಕಾರಣಕ್ಕೆ ಚೈನಾ ಅಷ್ಟೇ ಅಲ್ಲ, ಎಲ್ಲ ಕಡೆ ಕೂಡ ಸ್ಪ್ರೆಡ್ ಆಗಿದೆ. ಅದು ಇಂಡಿಯಾಗೂ ಕೂಡ ಡಿಫರೆನ್ಸ್ ಅನ್ನ ಮಾಡ್ತಾ ಇದೆ. ಹಾಗೆ ಈಗಾಗಲೇ ಕೆನಡಾ ಹಾಗೂ ಮೆಕ್ಸಿಕೋ ಮೇಲೂ ಕೂಡ ಡಿಫರೆನ್ಸ್ ಅನ್ನ ಮಾಡಿದೆ. ಹಾಗೆ ಕೆಲವು ಕಡೆ ಯೂ ಟರ್ನ್ ಕೂಡ ಈಗಾಗಲೇ ಹೊಡೆದಿದ್ದಾರೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇನ್ನು ಯಾವ್ಯಾವ ಟರ್ನ್ ಹೊಡಿತಾರೆ ಅಂತ ಇವರು. ಸದ್ಯದ ಮಟ್ಟಿಗಂತೂ ಗ್ಲೋಬಲ್ ಮಾರ್ಕೆಟ್ಸ್ ಅನ್ನ ಬುಗುರಿ ತರ ಆಟ ಆಡಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು ಡೊನಾಲ್ಡ್ ಟ್ರಂಪ್ ಅವರು. ಇದಕ್ಕೆಲ್ಲ ಕೂಡ ಖಂಡಿತ ಅಂತ್ಯ ಅನ್ನೋದು ಇದ್ದೇ ಇರುತ್ತೆ. ಆರಂಭ ಆದ್ಮೇಲೆ ಅಂತ್ಯ ಆಗ್ಲೇಬೇಕು. ಬಟ್ ಆ ಅಂತ್ಯದವರೆಗೂ ತುಂಬಾನೇ ಚಾಲೆಂಜಿಂಗ್ ಆಗಿರುತ್ತೆ ಫೇಸ್. ನೋಡೋಣ, ಇನ್ನು ಇಂಡಿಯಾ ಮೇಲೂ ಕೂಡ ಈಗಾಗಲೇ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಏಪ್ರಿಲ್ 2ರಿಂದ ಜಾರಿಗೆ ಬರ್ತವೆ ಅಂತಾನು ಕೂಡ ಹೇಳಿದ್ದಾರೆ. ಹಾಗೆ ನಿನ್ನೆ ಒಂದು ವಿಡಿಯೋ ಕವರ್ ಮಾಡಿದ್ದೆ ನಾನು, ಇಂಡಿಯಾಗೆ $7 ಬಿಲಿಯನ್ ಲಾಸ್ ಆಗುತ್ತೆ ಅನ್ನೋಂತ ಲೆಕ್ಕಾಚಾರಗಳನ್ನ ಮಾಡ್ತಿದ್ದಾರೆ ಅಂತ ಪ್ರತಿ ವರ್ಷ. ಹಾಗೆ ಅದರಲ್ಲಿ ನಾನು ಒಂದು ತಪ್ಪನ್ನು ಕೂಡ ಮಾಡಿದ್ದೆ. ಏನಂತಂದ್ರೆ $7 ಬಿಲಿಯನ್ ನ ರುಪೀಸ್ಗೆ ಕನ್ವರ್ಟ್ ಮಾಡಿದಾಗ ಅದನ್ನ 6 ಲಕ್ಷ ಕೋಟಿ ಅಂತ ಹೇಳಿದೆ. ಅದು 6 ಲಕ್ಷ ಕೋಟಿ ಅಲ್ಲ, ಅರೌಂಡ್ 60,000 ಕ್ರೋರ್ ಬರುತ್ತೆ, 60,000 ಕೋಟಿ ಡಿಫರೆನ್ಸ್. ಅದನ್ನ ನಾನು ತಪ್ಪಾಗಿ ಮೆನ್ಷನ್ ಮಾಡಿದ್ದೆ, ಅದಕ್ಕಾಗಿ ಕ್ಷಮೆ ಇರಲಿ. ಈ ರೀತಿಯ ಟ್ರೇಡ್ ವಾರ್ ಸನ್ನಿವೇಶನೂ ಕೂಡ ತುಂಬಾನೇ ನೆಗೆಟಿವ್ ಎನ್ವಿರಾನ್ಮೆಂಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ. ಅದು ನಮ್ಮ ಮಾರ್ಕೆಟ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡ್ತಿದೆ. ಖಂಡಿತ ನಾನು ಅವಾಗ್ಲೇ ಹೇಳಿದಾಗೆ ಇದಕ್ಕೆ ಅಂತ್ಯ ಅನ್ನೋದು ಇದ್ದೇ ಇರುತ್ತೆ, ಬಟ್ ಸಮಯ ಕೊಡಬೇಕು ಅಷ್ಟೇ. ಈಗಾಗಲೇ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಸಮಸ್ಯೆಗಳು ಏನೇನಾಗುತ್ತೆ ಅಂತ ಗೊತ್ತಾಗ್ತಾ ಇದೆ. ಹಾಗಾಗಿ ಕೆಲವು ಕಡೆ ಯೂ ಟರ್ನ್ ಕೂಡ ಹೊಡಿತಾ ಇದ್ದಾರೆ. ಬಟ್ ಈಗ ಪರಿಸ್ಥಿತಿ ಹೆಂಗಿರುತ್ತೆ ಅಂದ್ರೆ, ಜಟ್ಟಿ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತಾರಲ್ಲ, ಹಾಗೆ ತಪ್ಪಿಸ್ಕೋಬೇಕು. ಟ್ಯಾರಿಫ್ ಹಾಕ್ಲಿಲ್ಲ ಅಂದ್ರೆ ಹೇಳಿದ ಮಾತನ್ನ ಅಥವಾ ಹೇಳಿದ ಮಾತಿನ ಮೇಲೆ ನಿಲ್ಲಿಲ್ಲ ಅಂತ ಆಗುತ್ತೆ. ಹಾಗಾಗಿ ಟ್ಯಾರಿಫ್ ಅಂತೂ ಹಾಕೋದು ಪಕ್ಕ. 20 ಹಾಕೋತಾಗಿ 2% ಹಾಕ್ಬೋದು, 3% ಹಾಕ್ಬೋದು, 5% ಹಾಕ್ಬೋದು. ಬಟ್ ಸಮಸ್ಯೆಗಳನ್ನಂತೂ ಅವರೇ ಸೃಷ್ಟಿಸ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು US ಎಕಾನಮಿಗೆ. ನೋಡೋಣ ಅದರಿಂದ ಎಷ್ಟರ ಮಟ್ಟಿಗೆ ಇವರು ಬೇಗ ಆಚೆ ಬರ್ತಾರೆ ಅಂತ, ಅಥವಾ ಇನ್ನು ಸಮಸ್ಯೆನ ಜಾಸ್ತಿನೇ ಮಾಡ್ಕೊಳ್ತಾರ ಅಂತ. ಟ್ರೇಡ್ ವಾರ್ ಏನ್ ಸದ್ದು ಮಾಡ್ತಾ ಇದೆ, ಅದೇ ಸದ್ಯದ ಮಟ್ಟಿಗಂತೂ ಮಾರ್ಕೆಟ್ ಡೌನ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗ್ತಿರೋದು. ಇನ್ನು FIIs ಅಂತೂ ಕಂಟಿನ್ಯೂಸ್ ಸೆಲ್ಲಿಂಗ್ ಅನ್ನ ಮಾಡ್ತಿದ್ದಾರೆ, ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಮಾರ್ಕೆಟ್ ನ ಮೇಲೆ. ಜೊತೆಗೆ ಈಗಾಗಲೇ ನಾವು ನೋಡಿದ್ವಿ ಮಾಡ್ತಾನೆ ಇದೆ ಅಂತ. ಹಾಗಾಗಿನೇ ಗ್ಲೋಬಲ್ ಮಾರ್ಕೆಟ್ಸ್ ಪ್ರೆಷರ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ.
ಇನ್ನು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬಂದ್ರೆ, ಸನ್ ಫಾರ್ಮಾ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು, Sun Pharma to acquire Check Point Therapeutics for $355 million. 355 million ಡಾಲರ್ಗೆ ಚೆಕ್ ಪಾಯಿಂಟ್ ಥೆರಪ್ಯೂಟಿಕ್ಸ್ ಅನ್ನ ಅಕ್ವೈರ್ ಮಾಡ್ಕೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ರಿಯಾಕ್ಷನ್ ಬರಲಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ GENSOL ENGINEERING ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಇವತ್ತು ಕೂಡ 5% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದಕ್ಕೆ ಕಾರಣ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ. ಸ್ಟಾಕ್ ಡೌನ್ ಆಗಿದೆ, ಜೊತೆಗೆ ರೇಟಿಂಗ್ಸ್ ಕೂಡ ಡೌನ್ ಗ್ರೇಡ್ ಮಾಡಿದ್ದಾರೆ. At the same time promoter ಕೂಡ ಸ್ಟೇಕ್ ಸೆಲ್ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಜೊತೆಗೆ ಪ್ರಮೋಟರ್ ಪ್ಲೆಡ್ಜ್ ಕೂಡ ಜಾಸ್ತಿನೇ ಇದೆ. ಜೊತೆಗೆ ಇವತ್ತು ಪ್ರಮೋಟರ್ಸ್ ಇಂದ ಸ್ಟೇಟ್ಮೆಂಟ್ ಕೂಡ ಬಂದಿದೆ, ಅವರು ರೀಇನ್ವೆಸ್ಟ್ ಮಾಡೋದಕ್ಕೆ ಸೆಲ್ ಮಾಡಿದ್ದಾರೆ ಅಂತ. ಬಟ್ ಅದೆಷ್ಟು ಸರಿನೋ ಗೊತ್ತಿಲ್ಲ. ಜೊತೆಗೆ ಈಗಾಗಲೇ ನಾನು ಮೊನ್ನೆ ಕವರ್ ಮಾಡಿದ್ದೆ, ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಅಂತ. ಬಟ್ ಅದು ಯಾವುದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿಲ್ಲ. ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಪ್ರಮೋಟರ್ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ ಯಾವುದೇ ಕಂಪನಿಗೆ. ಸ್ಟೇಕ್ ಸೆಲ್ ಮಾಡಿದಾಗ ಸ್ವಲ್ಪ ನೆಗೆಟಿವ್ ಟ್ರೆಂಡ್ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ಕಂಡು ಬರ್ತಾ ಇದೆ ಇಲ್ಲಿ. ನಂತರ JB chemicals and pharmaceuticals ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, ಕಂಪನಿ ಸಕ್ಸಸ್ಫುಲ್ ಆಗಿ USFDA inspection complete ಮಾಡಿದೆ ವಿತ್ ನೋ ಅಬ್ಸರ್ವೇಷನ್. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಯಲ್ಲಿತ್ತು JB chemicals ಇವತ್ತು. ನಂತರ IREDA ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, ಕಂಪನಿ ನೇಪಾಲ್ನ ಅಪ್ಪರ್ ಕರ್ನಾಲಿ ಹೈಡ್ರೋ ಪ್ರಾಜೆಕ್ಟ್ ಅಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆ ಮಾಡಿತ್ತು. ಅದಕ್ಕೆ RBI rejection ಮಾಡಿದೆ ಆ ಅಪ್ಲಿಕೇಶನ್ಗೆ. ಬಟ್ ಕಂಪನಿ ಮತ್ತೆ ರೀ ಅಪ್ಲೈ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದೆ. ಬಟ್ ಎಷ್ಟು ಮಟ್ಟಿಗೆ RBI ಒಪ್ಕೊಳ್ಳುತ್ತೋ ಗೊತ್ತಿಲ್ಲ. ಆಸ್ ಆಫ್ now ಆ ಅಪ್ಲಿಕೇಶನ್ ಅನ್ನ ರಿಜೆಕ್ಟ್ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಲಿತ್ತು. ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಕೂಡ IREDA ನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬೋಡಾಲ್ ಕೆಮಿಕಲ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ನೋಡಬಹುದು, up 19% after government imposes anti dumping duty on TCCA. ಈ TCCA ಉತ್ಪಾದನೆ ಮಾಡುವಂತ ಕಂಪನಿ, ಜೊತೆಗೆ ನಮ್ಮ ಇಂಡಿಯಾದಲ್ಲಿ ಏಕಮಾತ್ರ ಕಂಪನಿ TCCA ಉತ್ಪಾದನೆ ಮಾಡೋದ್ರಲ್ಲಿ ಬೋಡಾಲ್ ಕೆಮಿಕಲ್ಸ್. ಇಲ್ಲಿ ಜಪಾನ್ ಹಾಗೂ ಚೀನಾದಿಂದ ಇಂಪೋರ್ಟ್ ಜಾಸ್ತಿ ಆಗ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರ ಆಂಟಿ ಡಂಪಿಂಗ್ ಡ್ಯೂಟಿನ ಹಾಕಿದೆ, ಅಂದ್ರೆ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ಈ ನ್ಯೂಸ್ ಇವತ್ತು ಬೋಡಾಲ್ ಕೆಮಿಕಲ್ಸ್ ಅಲ್ಲಿ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಗೆ ಕಾರಣ ಆಗಿದೆ. ಖಂಡಿತ ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್, ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ತುಂಬಾ ಜನ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡ್ತಾರೆ. ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡೋದು ಸರಿಯಾದ ನಿರ್ಧಾರ ಅಲ್ಲ. ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ ಆ ನಂತರ ಇನ್ವೆಸ್ಟ್ ಮಾಡೋದು ಸರಿಯಾದ ನಿರ್ಧಾರ ಆಗುತ್ತೆ. ಅದಕ್ಕಾಗಿನೇ ನಾನು ಇಂಥವನ್ನ ಕವರ್ ಮಾಡ್ತೀನಿ. ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೆ ಏನಾದ್ರೂ ಅಲ್ಲಿ ಬೆಟರ್ ಆಪರ್ಚುನಿಟಿ ಇದೆ ಅನ್ನಿಸ್ತಾ, ಆಗ ನಿಮ್ಮ ರಿಸ್ಕ್ಗೆ ತಕ್ಕಂತೆ ಅಲ್ಪ ಸ್ವಲ್ಪ ಇನ್ವೆಸ್ಟ್ ಮಾಡೋದು ಓಕೆ. ಬಟ್ ಜಾಸ್ತಿ ಇನ್ವೆಸ್ಟ್ ಮಾಡಿದ್ರೆ, ಇತ್ತೀಚಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಈಗಾಗಲೇ ಒಳ್ಳೆ ಪಾಠವನ್ನ ಕಲಿಸಿದೆ. ಅದನ್ನ ನೆನ್ಪಿಟ್ಕೊಂಡು ಡಿಸಿಷನ್ ತಗೊಳ್ಬೇಕಾಗತ್ತೆ ಇನ್ವೆಸ್ಟ್ ಮಾಡುವಾಗ.
ಇನ್ನು ಪಿಡಿಲೈಟ್ ಇಂಡಸ್ಟ್ರೀಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಆಕ್ಚುಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಜೊತೆ ನುವಾಮೋದವರು ಮಾತುಕತೆಗಳನ್ನಾಡಿದ್ದಾರೆ. ಆ ನಂತರ ಅವರು ಬೈ ರೇಟಿಂಗ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ. ಈ ಹಿಂದೆ ಕೂಡ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ರು, ಈಗಲೂ ಕೂಡ ಬೈ ರೇಟಿಂಗ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ. ಜೊತೆಗೆ ಕಂಪನಿ ಬಿಗ್ ಪ್ಲಾನ್ ಅನ್ನ ಇಟ್ಕೊಂಡಿದೆ ಮುಂದಿನ ಗ್ರೋತ್ ಬಗ್ಗೆ ಅನ್ನುವಂತ ಮಾತನ್ನು ಕೂಡ ಇವರು ಹೇಳಿದ್ದಾರೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು ನೋಡಬಹುದು. Brokerage is upgraded capex big plans in electronics EV market, retains buy. EV ಹಾಗೂ ಎಲೆಕ್ಟ್ರಾನಿಕ್ಸ್ ಮಾರ್ಕೆಟ್ ಅಲ್ಲಿ ಬಳಸುವಂತ ಅಡೆಸಿವ್ಗೆ ಸಂಬಂಧಪಟ್ಟಂತೆ ಕ್ಯಾಪೆಕ್ಸ್ ಅನ್ನ ಮಾಡುವಂತ ಪ್ಲಾನ್ ಅನ್ನ ಕಂಪನಿ ಹೊಂದಿದೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ ಮ್ಯಾನೇಜ್ಮೆಂಟ್ ಮೀಟ್ ಮಾಡಿದ ನಂತರ. ನಂತರ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು ನೀವು ಇಲ್ಲಿ, starting commercial production at new Chennai unit. Chennai unit ಅಲ್ಲಿ ಕಂಪನಿ ಕಮರ್ಷಿಯಲ್ ಪ್ರೊಡಕ್ಷನ್ ಅನ್ನ ಶುರು ಮಾಡಿದೆ. ಇದು ಗ್ರೀನ್ ಫೀಲ್ಡ್ ಪ್ರಾಜೆಕ್ಟ್ ಆಗಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಗೋದ್ರೇಜ್ ಕನ್ಸ್ಯೂಮರ್ಸ್ ಸುದ್ದಿಯಲ್ಲಿತ್ತು. ನಂತರ ಹುಡ್ಕೋ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಇವತ್ತು ಇಂಟರಿಮ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ₹1.05 ಡಿವಿಡೆಂಡ್ ಅನೌನ್ಸ್ ಮಾಡಿದೆ ಹುಡ್ಕೋ. ಹಾಗೂ BEL ಕೂಡ ಡಿವಿಡೆಂಡ್ ಅನೌನ್ಸ್ ಮಾಡಿದೆ, ₹1.5 per share. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಹುಡ್ಕೋ ಹಾಗೂ BEL ಎರಡು ಕೂಡ ಸುದ್ದಿಯಲ್ಲಿದ್ವು ಇವತ್ತು. ನಂತರ ಎಂಫಸಿಸ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ ಸೆಕ್ ಪಾಡ್ ಜೊತೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಎಂಫಸಿಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ನಂತರ ಕೋಫೋರ್ಜ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಜೆನ್ AI launch ಮಾಡಿದೆ ಸರ್ವಿಸ್ now ಜೊತೆ ಸೇರ್ಕೊಂಡು. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಕೋಫೋರ್ಜ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಇನ್ನು ಕೆಫಿನ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿತ್ತು. ಕೆಫಿನ್ ಜೊತೆ ಕ್ಯಾಮ್ಸ್ ಕೂಡ ಸುದ್ದಿಯಲ್ಲಿತ್ತು. ಕ್ಯಾಮ್ಸ್ ಹಾಗೂ ಕೆಫಿನ್ ಎರಡು ಕೂಡ ಸುದ್ದಿಯಲ್ಲಿದ್ವು. ಕಾರಣ ಎರಡು ಕಂಪನಿಗಳು ಸೇರ್ಕೊಂಡು MFC ಅನ್ನುವಂತ ಒಂದು ಜಾಯಿಂಟ್ ವೆಂಚರ್ ಅನ್ನು ಫಾರ್ಮ್ ಮಾಡಿದ್ದಾವೆ, ಇನ್ವೆಸ್ಟ್ಮೆಂಟ್ ಮ್ಯಾನೇಜ್ಮೆಂಟ್ ಪ್ಲಾಟ್ಫಾರ್ಮ್ ಅನ್ನ ಡೆವಲಪ್ ಮಾಡ್ಲಿಕ್ಕೆ ಹಾಗೂ ಆಪರೇಟ್ ಮಾಡ್ಲಿಕ್ಕೆ. ಈ ಎರಡು ಜಾಯಿಂಟ್ ವೆಂಚರ್ ನ ಕಾರಣಕ್ಕಾಗಿ ಈ ಎರಡು ಸ್ಟಾಕ್ಗಳು ಇವತ್ತು ಸುದ್ದಿಯಲ್ಲಿದ್ವು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.